ಕರ್ನಾಟಕಕ್ಕಾಗಿ ಮೂರು ದಿನದ ಉಪವಾಸ ಹಲವಾರು ಜಿಲ್ಲೆಗಳು ಲೆಕ್ಕವಿಲ್ಲದಷ್ಟು ಹಳ್ಳಿಗಳು ಮತ್ತು ರಕ್ಷಣೆಯ ಅವಶ್ಯವಿರುವ ಆರೂವರೆ ಕೋಟಿಗಿಂತ ಹೆಚ್ಚು ಆತ್ಮಗಳು ಇರುವಂತ ಕರ್ನಾಟಕ ರಾಜ್ಯಕ್ಕಾಗಿ ಪೌಳಿಯ ಒಡಕಿನಲ್ಲಿ ನಿಂತು ನಾವು ಪ್ರಾರ್ಥಿಸುವಾಗ ನಮ್ಮೊಂದಿಗೆ ಸೇರಿಕೊಳ್ಳಿರಿ ಮೂವತ್ತೊಂದು ಜಿಲ್ಲೆಗಳು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳು ಒಳಗೊಂಡಂತ ಕರ್ನಾಟಕ ಕಲಾಚಾರ ಪಾರಂಪರ್ಯ ಮತ್ತು ಅವಕಾಶಗಳು ಇರುವಂತ ನೆಲ ಆದರೆ ನಮ್ಮ ವಿಜ್ಞಾಪನೆ ಪ್ರಾರ್ಥನೆ ಅವಶ್ಯವಿರುವ ನೆಲ ಎಸಿಕೆಲ್ಲ ಇಪ್ಪತ್ತೆರಡು ಮೂವತ್ತು ದೇವರ ವಾಕ್ಯವು ಹೇಳುವ ಪ್ರಕಾರ ಪೌಳಿಯ ಹುಡುಕಿನಲ್ಲಿ ನಿಲ್ಲುವಂತ ಒಪ್ಪನನ್ನು ನಾನು ಹುಡುಕಿದೆ ಈ ದಿನ ಆ ನಾವು ಕಿವಿ ಕೊಟ್ಟಿದ್ದೇವೆ ಏಪ್ರಿಲ್ ಹದಿನಾಲ್ಕು ಹದಿನೈದು ಹದಿನಾರರಂದು ಹೃದಯ ಪೂರ್ವಕ ಪ್ರಾರ್ಥನೆಗಳು ಆರಾಧನೆಗಳು ದೇವರ ವಾಕ್ಯದಲ್ಲಿ ಬೇರೂರಿರುವ ಬಲವಾದ ದೇವರ ಸಂದೇಶಗಳ ಮೂಲಕ ಯೇಸುವಿನ ಪ್ರೀತಿಯಿಂದ ಕರ್ನಾಟಕ ಬದಲಾಗುವುದನ್ನು ಕಾಣೋಣ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ನೈನ್ ಸಿಕ್ಸ್ ಏಟ್ ಸಿಕ್ಸ್ ಟ್ರಿಪಲ್ ಫೋರ್ బిక్ట్రీ చిల్డ్రెన్ హోమ్ సొడ్డల్లాపుర తాలూకు బెంళూరు గ్రామాంతర ಏಸು ಕೈ ಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ ಈ ದಿನವೂ ಸಹ ನಾವು ಮುಂಜಾನೆಯಲ್ಲಿ ದೇವರಿಗೆ ಕೋಪವನ್ನು ಬಿಸಿರುವಂತ ನಾಲ್ಕು ವಿಷಯಗಳಲ್ಲಿ ಒಂದು ವಿಷಯದ ಕಂಟಿನ್ಯೂಯೇಷನ್ ಅನ್ನ ನಾವು ನೋಡ್ತೇವೆ ನಾನು ನಂಬ್ತೀನಿ ಈ ಪ್ರಸಂಗ ನಿಮ್ಮೆಲ್ಲರಿಗೂ ಬಹಳ ಉಪಯೋಗವಾಗಿದೆ ಎಂಬುದಾಗಿ ಇವತ್ತು ಸಹ ನೀವು ನೋಡಿ ಆಲಿಸಿರಿ ಮಾತ್ರವಲ್ಲದೆ ನೀವು ಒಂದು ತೀರ್ಮಾನ ಮಾಡ್ರಿ ಪ್ರತಿದಿನ ಮುಂಜಾನೆ ಬೇರೆ ಯಾರತ್ರ ನಾನು ಮಾತನಾಡದೆ ನನ್ನ ಫೋನ್ಗಳಾಗಲಿ ಮಾತ್ರವಳ್ದೆ ಬೇರೆ ಯಾವುದನ್ನು ನಾನು ಸಂಪರ್ಕಿಸಿದೆ ಮೊದಲು ನಾನು ಸೃಷ್ಟಿಕರ್ತನಾದ ದೇವರನ್ನ ಸ್ಮರಿಸ್ತೇನೆ ಎಂಬುದಾಗಿ ತೀರ್ಮಾನ ಮಾಡಿ ನೋಡಿ ಆ ದಿನವೆಲ್ಲ ನೀವು ಆಟಗಳನ್ನ ನೀವು ಆಟ ಆಡಿಸ್ತೀರಾ ದೇವರು ನಿಮ್ಮನ್ನ ಆಶೀರ್ವಾದ ಮಾಡಲಿ ಆಮೇಲೆ ಮುಂಜಾನೆ ದೇವ್ರ ಹತ್ರ ಸಮಯ ಕಳೆದೆ ಹೋದ್ರೆ ಏನಾಗುತ್ತೆ ಅದ್ರ ಅರ್ಥ ಏನು ಒಂಬತ್ ಕಾರ್ಯ ಎಲ್ಲರೂ ಓದ್ಬೇಕು ಹಾ ಓದಿ ಮುಂಜಾನೆ ದೇವರ ವಾಕ್ಯದಲ್ಲಿ ಸಮಯ ಕಳೆದ ಇರುವಂತಹ ವ್ಯಕ್ತಿ ಯುದ್ಧಕ್ಕೆ ಆಯುಧವಿಲ್ಲದೆ ಹೋಗುವ ಸೈನಿಕ ಹಾಗೆ ಇರುತ್ತಾನೆ ನೋಡಿದ್ರ ನೀವು ಯಾವಾಗ ನೋಡಿ ಪ್ರತಿದಿನ ನಮಗೆ ಯುದ್ಧ ಇದೆ ಎಲ್ಲ ದೇವ ಮಕ್ಕಳಿಗೆ ಆದರೆ ಆ ಯುದ್ಧಕ್ಕೆ ಆಯುಧ ಬೇಕು ಆ ಆಯುಧ ಇಲ್ಲದೆ ಹೋದ್ರಮ್ಮ ಎಲ್ಲರೂ ಗಮನ ಇಡಿ ನೀ ಸೋತೋಗ್ಬಿಡ್ತೀಯ ನಾನೇನು ಸೋತೋಗ್ಬಿಡ್ತೀಯ ಸರಿನಾ ನಿಮ್ಮ ನಿಮ್ಮ ಫ್ಯಾಮಿಲಿ ಬಗ್ಗೆ ನಿಮ್ಮ ನಿಮ್ಮ ಬಗ್ಗೆ ದೇವರು ನಿಮ್ಗೆ ಹೇಳ್ತಾರೆ ಬೈಬಲಲ್ಲಿ ಏನು ಬರೆದಿದೆ ಮುಂಜಾನೆ ಎಲ್ಲರೂ ಮನ್ನ ತಗೊಳ್ರಿ ಆಯಾ ಕುಟುಂಬದ ಆ ಸಂಖ್ಯೆಗನುಸಾರವಾಗಿ ಒಬ್ಬೊಬ್ಬರು ಮನ್ನ ತೊಗೊಳ್ರಿ ನೀವು ನಿಮ್ಮ ನಿಮ್ಗೂ ಓದಬೇಕು ನಿಮ್ಮ ಫ್ಯಾಮಿಲಿಗೂ ಒಂದು ವಾಕ್ಯ ಕೊಡು ಅಂತೇಳಿ ದೇವರಿಗೆ ಕೊಡ್ತಾರೆ ದೇವರು ಎಲ್ಲರೂ ಗಮನ ಇಡಿ ಅದೇ ಥರ ನಿಮಗೆ ಒಂದು ಚಿಕ್ಕದಾಗಿ ದೇವರು ಮಾತಾಡ್ತಾರೆ ನಿಮ್ಮೆಲ್ಲರೂ ಎಲ್ಲರೂ ಕೆಲಸ ಮಾಡ್ತಾ ಇದ್ದೀರಾ ಟ್ರಾವೆಲಿಂಗ್ ಮಾಡ್ತೀರಾ ನೀವೆಲ್ಲರೂ ಕೆಲಸಕ್ಕೆ ಹೋಗ್ತಾ ಇದ್ದೀರಾ ಬಿಸ್ನೆಸ್ಗೆ ಹೋಗ್ತಾ ಇದ್ದೀರಾ ಮನೆ ಮತ್ತು ನೀವು ಎಜುಕೇಷನ್ ಇದ್ದೀರಾ ಅಥವಾ ಏನೆಲ್ಲ ಕೆಲಸಗಳು ಮಾಡ್ತೀರ ನಿಮಗೆ ದೇವ್ರು ಮಾತಾಡೋಕೆ ಆಸೆ ಪಡ್ತಾರೆ ಬಟ್ ಆದರೆ ಕೆಲವು ಸಲ ನಾವು ತುಂಬ ಬ್ಯುಸಿ ಆಗ್ಬಿಡ್ತೀವಿ ದೇವ್ರಾಗ ಹೋಗು ನಂಗೆ ಏನು ಬೇಕು ಅಂತ ಆವಾಗ ದೇವ್ರು ದುಃಖ ಪಡ್ತಾರೆ ದೇವ್ರಿಗೆ ನಿನ್ಗೆ ಹೇಳಕ್ಕೆ ಆಸೆ ನೋಡ ಮಗನೇ ಹಿಂಗೈತೆ ಹಿಂಗೈತೆ ಅಂತ ಸೊ ನಿಮ್ಗೆ ಆಯುಧ ಸಿಗುತ್ತೆ ಬೆಳಿಗ್ಗೆ ಸರಿನಾ ಭಾರ ತಗೋಬೇಡಿ ದೇವ್ರ ಹತ್ರ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಭಾರ ತಗೊಳ್ಬೇಡಿ ನಾನು ಹೇಳ್ತಾ ಇರೋದು ನಿಮಗೆ ಇಷ್ಟೇ ಅವರು ಅಂತಲೂ ಹೇಳ್ತಾ ಇಲ್ಲ ನಾನು ನಿಮಗೆ ಇಷ್ಟೇ ಅಂತ ಹೇಳ್ತಾ ಇಲ್ಲ ಆದರೆ ದೇವ್ ಬೈಬಲ್ಲು ಪ್ರಾರ್ಥನೆ ಒಂದು ಹಾಡು ದೇವರತ್ತೊಂದು ವಾಗ್ದಾನ ತಗೊಂಡು ನೀವು ಹೋಗ್ರಿ ಅವ್ರನ್ನ ಸುಮ್ಮನೆ ಬಲವಂತವಾಗಿ ಯಾರು ಭಯದಿಂದ ಮಾಡಬೇಡಿ ದಯವಿಟ್ಟು ಯಾರು ಓ ಏನೋ ಆಗ್ಬಿಡುತ್ತಂತೆ ಅದಕ್ಕೆ ಅಂತೆ ಇಲ್ಲ ಇಲ್ಲ ನೋ ಲವ್ ಗಾಡ್ ಪ್ರೀತಿಯಿಂದ ಸರಿನಾ ಇಲ್ಲದೆ ಹೋದರೆ ನಿಮ್ಗೆ ಆಯುಧ ಇರಲ್ಲ ಆಯುಧ ಅಲ್ಲದ ಸೈನಿಕನಂತೆ ಇರ್ತೀರ ಎರಡನೇದು ಅವರು ಸೈತಾನನ ಕಾಟವನ್ನು ಜಯಿಸುವುದಕ್ಕೆ ಆಗುವುದಿಲ್ಲ ಆವತ್ತಿನ ಕಾಟ ಅವತ್ತಿಗೆ ಸಾಕು ಒಂದೊಂದಿನ ಕಾಟ ಇದೆ ಗೊತ್ತ ನಿಮ್ಗೆ ಬೈಬಲಲ್ಲಿ ಬರ್ದಿದೆ ನಾನು ಹೇಳ್ತಾ ಇಲ್ಲ ಮತ್ತೆ ಯಾರಲ್ಲಿ ಬರ್ದಿದೆ ಸೈತಾನು ನಿನ್ನ ಆಟ ಆಡ್ಸಕ್ಕೆ ಕಾಟ ಇಟ್ಕೊಂಡಿದ್ದಾನೆ ಆದ್ರೆ ಆ ಕಾಟನ ನೀನ್ ಆಟ ಆಡಿಸ್ಬೇಕಾದ್ರೆ ಮುಂಜಾನೆ ಪ್ರಾರ್ಥನೆ ಮಾಡ್ಬಿಟ್ಟು ಒಂದು ವಾಗ್ದಾನ ಪಡ್ಕೋ ನಿ ಐಡಿಯಾ ಕೊಡ್ತಾರೆ ಸರಿನಾ ಅವಾಗ ನೀನು ಜಯಿಸ್ಬೋದು ಮೂರನೇದ ಎಲ್ರೂ ಒಟ್ಟಾಗೋದಣ ಚುಕ್ಕಾಣಿ ಇಲ್ಲದ ಆ ಚುಕ್ಕಾಣಿ ಇಲ್ಲದ ಹಡಗು ಪ್ರಯಾಣ ಮಾಡುವಂತ ವ್ಯಕ್ತಿಯ ಹಾಗೆ ಅಥವಾ ನಾವಿಕನ ಹಾಗೆ ಇರ್ತೀಯ ಮೂರನೇದು ಈಗ ನೋಡಿ ಒಂದು ಹಡಗು ಹೋಗ್ಬೇಕಾದ್ರೆ ನಾವಕ್ಕಿನ ಕಾಂಪಾಸ್ ಬೇಕು ಓಕೆ ಈ ನೀಡ್ಸ್ ದಟ್ ಅವನ ಆ ಕಾಂಪಾಸ್ ಇಟ್ಕೊಂಡು ಏನ್ ಮಾಡ್ತಾನೆ ಅದಕ್ಕೆ ತಕ್ಕಂತೆ ಅವನು ಹೋಗ್ತಾನೆ ಯಾವಾಗ ಅವನಿಗೆ ಆ ಕಾಂಪಾಸ್ ಇಲ್ವೋ ಗೊತ್ತಿಲ್ಲ ಎಲ್ಲಿ ಹೋಗ್ತಾನೆ ಅಂತ ಯಾವ ಮೂಮೆಂಟ್ ಏನು ಹಾಲೆ ಏನು ಬಂದ್ರು ಅವ್ನ್ ಗೊತ್ತಾಗಲ್ಲ ಅದೇ ತರ ಮುಂಜಾನೆ ನೀವೇನು ಮಾಡಿ ಪ್ರಿಯ ದೇವ್ರ ಮಕ್ಕಳೇ ನೀವು ದೇವ್ರ ಹತ್ರ ಸಮಯ ಕಳೆದು ಹೋದರೆ ನಿಮಗೆ ಚುಕ್ಕಾಣಿ ಇರಲ್ಲ ದಟ್ ಮೀನ್ಸ್ ಡೈರೆಕ್ಷನ್ ಇರಲ್ಲ ಹೆಂಗೋ ಏನೋ ಒಂದು ಏನೋ ಒಂದು ಮಾಡೋಣ ಅಂದ್ಬಿಟ್ಟು ಏನೋ ಒಂದು ಮಾಡೋಕ್ಕೆ ಹೋಗ್ತಾ ಇರ್ತೀವಿ ಓಕೆ ವೆದರ್ ಯು ಆರ್ ಡೂಯಿಂಗ್ ಎಜುಕೇಷನ್ ಆರ್ ಪ್ರೊಫೆಷನ್ ಜಾಬ್ ಮಿನಿಸ್ಟ್ರಿ ಏನೇ ಇರ್ಬೋದು ದಯವಿಟ್ಟು ಸರಿ ಇಲ್ಲಿವರೆಗೆ ಹೆಂಗೋ ಆಯಿತು ಬಟ್ ಈ ವರ್ಷ ಬಹುಮಾನವಾಗಿ ಕೊಟ್ಟಿದ್ದಾರಲ್ಲ ನಮ್ಮೆಲ್ಲರಿಗೂ ಪ್ರಿಯರೇ ಸಂತೋಷವಾಗಿರಬೇಕು ನಾನು ನೀನು ಸಂತೋಷ ಉಕ್ಕಿ ಅರಿಬೇಕಂತ ದೇವರಿಗೆ ನಿಮ್ಮೆಲ್ಲರ ಬಗ್ಗೆ ಆಸೆ ಓಕೆ ಡೋಂಟ್ ಡೋಂಟ್ ಥಿಂಕ್ ಅಬೌಟ್ ಯುವರ್ ಮಿಸ್ಟೇಕ್ಸ್ ನೀವು ಮಾಡಿರೋ ತಪ್ಪುಗಳು ಎಲ್ಲ ಯೋಚನೆ ಮಾಡಿ ನಾನು ಏನೂ ಇಲ್ಲ ನಾನು ಹಂಗೆ ಅನ್ಬೇಡ ದೇವ್ರ ಮುಂದೆ ಯು ಆರ್ ಕಂಪ್ಲೀಟ್ ಇನ್ ಕ್ರೈಸ್ಟ್ ನೀವು ಕ್ರಿಸ್ತನಲ್ಲಿ ಸಂಪೂರ್ಣರಾಗಿದ್ದೀರಾ ಸೊ ಈ ವರ್ಷ ದೇವರು ನಿಮ್ಮನ್ನ ಸಂತೋಷದಿಂದ ತುಂಬಿ ನಡ್ಸಕ್ಕೆ ಇಷ್ಟಪಡ್ತಾರೆ ಅಫ್ಕೋರ್ಸ್ ಎಲ್ಲ ಕಡೆ ನಿಮ್ಮ ಕೇಳಿಸ್ಕೊಳ್ತಾ ಇದ್ರಲ್ಲ ವೈರಸ್ ಅಂತೆ ಅದಂತೆ ಇದಂತೆ ಅದಂತೆ ಎಲ್ಲ ಬರ್ತಾ ಇದೆ ಡೋಂಟ್ ವರಿ ಅಬೌಟ್ ಆಲ್ ದಟ್ ಅದೆಲ್ಲ ಆ ಕಡೆ ಇದ್ದೇ ಇರ್ತದೆ ಲೋಕ ಲೋಕ ಅಂದಮೇಲೆ ಅದು ಇರ್ತದೆ ಬಟ್ ಆದರೆ ನಿಮಗೆ ಡೈರೆಕ್ಷನ್ ಬೇಕಾದ್ರೆ ನೀವು ಮುಂಜಾನೆ ದೇವರೊಂದಿಗೆ ಸಮಯ ಕಳೆಯಬೇಕು ಡೈರೆಕ್ಷನ್ ಬೇಡ ಅಂದ್ರೆ ಚುಕ್ಕಾಣಿ ಇಲ್ಲದ ಹಡಗು ಪ್ರಯಾಣ ಮಾಡುವಂತ ನಾವಿಕ ವ್ಯಕ್ತಿ ಆಗಿ ಸರಿ ನಾಲ್ಕನೇದು ನೋಡೋಣ ಐದನೇದಾ ಹಾ ಐದು ಓಕೆ ವೆರಿ ಗುಡ್ ಓದಿ ನಮ್ಮ ನಮ್ಮ ಜೀವಿತದಲ್ಲಿ ಬರುವಂತ ದಿನದ ಕಾಟ ಶೋಧನೆಗಳನ್ನ ಜಯಿಸುವುದಕ್ಕೆ ಮುಂಜಾನೆ ದೇವರೊಂದಿಗೆ ಸಮಯ ಕಳೆಯುವುದರಿಂದ ಸಹಾಯ ಮಾಡುತ್ತದೆ ದೇವರೊಂದಿಗೆ ದೇವರ ವಾಕ್ಯದೊಂದಿಗೆ ಸಮಯ ಕಳೆಯದೆ ಹೋದರೆ ದೇವರಿಂದ ಮಾರ್ಗದರ್ಶನ ಪಡೆಯದೆ ಹೋದರೆ ಹೇಗೆ ಅವುಗಳನ್ನು ಜಯಿಸುವುದಕ್ಕಾಗುತ್ತದೆ ಆಗಲ್ಲ ಅಷ್ಟೇ ಅದೇನೇ ರಿಸಲ್ಟ್ ಆಗಲ್ಲ ಎಷ್ಟೋ ಕಾರ್ಯಗಳು ನಿನ್ನ ಕೈನಲ್ಲಿ ಆಗಲ್ಲ ಸಹತ್ಲ ಎಲ್ಲೇದು ಆ ಎಲ್ಲೇದು ಅಂತೀಯ ಅಲ್ವಾ ಇಲ್ಲ ಆಗಲ್ಲ ಆಗಲ್ಲ ಅಂತೀಯ ನನ್ನನ್ನು ಬಲಪಡಿಸುವ ಆತನಲ್ಲಿ ಇದ್ದುಕೊಂಡು ನಾನು ಎಲ್ಲಕ್ಕೂ ಶಕ್ತನಾಗಿದ್ದೇನೆ ಅನ್ನೋದು ನಿನ್ನ ಜೀವಿತಕ್ಕೆ ಇರುವಂಥ ಪ್ರಿಯರೇ ನಾವು ಎಲ್ಲರೂ ಪ್ರಾಬ್ಲಮ್ನ ಸಾಲ್ವ್ ಮಾಡೋಕ್ಕಾಗಲ್ಲ ಬಟ್ ನಮ್ಮ ಪ್ರಾಬ್ಲಮ್ನ ಸಾಲ್ವ್ ಮಾಡುವಂಥ ಒಂದು ಡೈರೆಕ್ಷನ್ ದೇವರು ನನಗೆ ನಿನಗೆ ಕೊಡ್ತಾರೆ ಅಲ್ವಾ ಎಲ್ಲರೂ ಎಲ್ಲರೂ ಪ್ರಾಬ್ಲಮ್ ಸಾಲ್ವ್ ಮಾಡೋ ಆಗಿದೆ ದೇವ್ರು ಏನಕ್ಕೆ ಎಲ್ಲರೂ ಕಮ್ಮಿ ಅವ್ರು ನನ್ನ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕು ಇವ್ರು ನಂದು ಮಾಡ್ಬೇಕಂದ್ರೆ ದೇವ್ರು ಏನಕ್ಕೆ ದೇವರು ನಮ್ಮೆಲ್ಲರೂ ಇಂಡಿವಿಜುವಲ್ ಕುಟುಂಬವಾಗಿ ಯಾಕೆ ನಿಮ್ಮ ಕುಟುಂಬ ನೀವು ಸಾಲ್ವ್ ಮಾಡ್ರಿ ನಿಮ್ಗೆ ಸಾಲ್ವ್ ಮಾಡಕ್ಕಾಗ್ದು ಹೋದ್ರೆ ನಾನು ಮಾಡ್ತೀನಪ್ಪ ಅಂತ ದೇವರು ಹೇಳ್ತಾರೆ ಅಲ್ವಾ ಸೊ ಹೀಗಾಗಿ ಎಷ್ಟೋ ಜನ ಜಯಿಸಕ್ಕೆ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಇರೋದಕ್ಕೆ ಕಾರಣ ಏನು ದೇವರು ಅವತ್ತು ಬೆಳಿಗ್ಗೆ ಏನಾದ್ರೂ ಡೈರೆಕ್ಷನ್ ಕೊಡ್ತಾರಮ್ಮ ಸ್ವಲ್ಪ ಕಾಯಬೇಕು ಕಾಯಬೇಕು ಕೆಲವು ಹೆಣ್ಮಕ್ಳಿಗೆ ದೇವ್ರೇನು ಹೇಳ್ತಾರೆ ಅಂದರೆ ಇವತ್ತು ಬಸ್ಸಲ್ಲಿ ಹೋಗ್ಬೇಡ ಆಟೋದಲ್ಲಿ ಹೋಗು ಅಂತಾರೆ ಕೆಲವರಿಗೆ ಆಟೋದಲ್ಲಿ ಹೋಗ್ಬೇಡ ಬಸ್ಸಲ್ಲಿ ಹೋಗು ಅಂತಾರೆ ಯಾಕಂದ್ರೆ ಆಟೋದಲ್ಲಿ ಹೋದ್ರೆ ಒಬ್ಬ ಕಾಯ್ತಾವನೆ ಅವನು ಎಲ್ಲಿ ಏನು ಮಾಡ್ಬಿಡ್ತಾನೋ ಗೊತ್ತಿಲ್ಲ ಅದಕ್ಕೆ ಬೆಳಿಗ್ಗೆ ನೀವು ಬೈಬಲ್ ಹೋದರೆ ಪ್ರಾರ್ಥನೆ ಮಾಡಿದ್ರೆ ನಿಂಗೆ ಡೈರೆಕ್ಷನ್ ಕೊಡ್ತಾರೆ ದೇವ್ರು ನಾನು ನಂಬ್ತೇನೆ ಈ ಮೆಸೇಜ್ ಮೂಲಕ ನೀವೆಲ್ಲರೂ ಆಶೀರ್ವಾದ ಹೊಂದಿದ್ದೀರಿ ಎಂಬುದಾಗಿ ಒಂದು ತೀರ್ಮಾನ ಮಾಡಿ ಮುಂಜಾನೆ ಮೊದಲನೇ ಸಮಯ ಅದು ದೇವ್ರ ಸಮಯ ದೇವ್ರ ಕೊಡ್ರಿ ಹೇ ಸ್ವಾಮಿ ನಿಮಗಾಗಿ ಎದುರು ನೋಡ್ತಾ ಇರ್ತಾರೆ ಹೀಗಾಗಿ ಪ್ರಿಯ ದೇವರ ಮಕ್ಕಳೇ ಕರ್ತನಿಗೆ ನಿಮ್ಮ ಮುಂಜಾನೆ ಸಮಯವನ್ನು ಕೊಟ್ಟಾಗ ಎಲ್ಲ ಕಾರ್ಯಗಳು ನಿಮ್ಮನ್ನ ಹಿಂಬಾಲಿಸ್ತದೆ ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ ಆಮೇಲೆ ಪ್ರಾರ್ಥಿಸೋಣ ಪರಮ ಪ್ರೀತಿಯುಳ್ಳ ತಂದೆ ಆದ್ದೇವ್ರೆ ನಿಮಗೆ ಸ್ತೋತ್ರ ಮೊದಲು ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡಿರಿ ಅವುಗಳ ಕೂಡ ಇವೆಲ್ಲ ನಿಮಗೆ ದೊರಕದೆಂಬುದಾಗಿ ನೀನ್ ಹೇಳಿದೆಯಲ್ಲಪ್ಪಾ ದೇವರೇ ಈ ಸಂದರ್ಭದಲ್ಲಿ ಸ್ವಾಮಿ ಇನ್ನು ಮೇಲೆ ಮುಂಜಾನೆ ಸಮಯವನ್ನ ನಿನಗೆ ದೇವರೇ ಅರ್ಪಿಸ್ಲಿಕ್ಕೆ ಎಲ್ಲಾ ದೇವ ಮಕ್ಕಳಿಗೆ ಕೃಪೆ ಕೊಡಪ್ಪ ಯಾರ್ಯಾರು ಕಾಯಿಲೆ ವೇದನೆಯಿಂದ ಕಷ್ಟ ಪಡ್ತಾ ಇದ್ದಾರೋ ಅವ್ರಿಗೂ ಬಿಡುಗಡೆ ಮಾಡಪ್ಪ ಯೇಸುವನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ ಆಮೆ ಗಾಡ್ ಬ್ಲೆಸ್ ಯು ಸ್ವರ್ಗದಾನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ ಆಮೇನ್ ದೀನ ನಾನೆಂದಿಗೂ ಪಾಪಂದ ಕಾರದೊಳ್ ಆಲೇದೇನ ರಕ್ಷಕನ ಕಂಡೇನು ಕೋಮಾಲ ಕಾರುಣೆ ಯುಳ್ಳ ಏಸು ಎನ್ಕೋರ ತೇನಿಗಿದ ಕತ್ತಲೆ ಹೋಯಿತು ಜ್ಯೋತಿಯು

Hãy subscribe cho kênh Ghiền Mì Gõ Để không bỏ lỡ những video hấp dẫn ಪುತ್ರನಾದೇನು ನೀತಿ ನಿರ್ಣಯವ ಹೊಂದಿದೇನು ಭಾಗ್ಯವಂತನಾದೇನು ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು

iru bidak zergadanda enda ennaatma ಂತ ನಿರೀಕ್ಷೆ ಏನಾಗಿದೆ ಕಾಲವೂ ತೀರಲಾಗಿ ಸ್ವರ್ಗದ ಭವ್ಯ ಪೀಡಾರದಲ್ಲಿ ನಿತ್ಯವಾಗಿ ಇರುವೆ ಶೀಳುವೆ ನನಗೆ ಆಶ್ರಯವೇ ನಂಬಿಕೆಗಾದರವೇ ದಿವ್ಯಾಶರ್ವಾದವ ಅರ್ಥ ಈ ಬೇನಗೆ ಸ್ವರ್ಗದ ನಂದ ಹೆತ್ಮ